Hi, hello, welcome back to my YouTube channel. ನಾನು ನಿಮ್ಮ Bhavani Hariprasad. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಬಂದು, ಇವತ್ತು ನ್ಯೂ ಇಯರ್ ಆಗಿರೋ ಕಾರಣ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿಂದ ನಾನು ಧನುರ್ಮಾಸನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಈಗೆಲ್ಲ ಪೂಜೆ ಎಲ್ಲ ಮುಗೀತು. ಸೊ ಈಗ ದೇವಸ್ಥಾನಕ್ಕೆ ಹೋಗಬೇಕು.
5 ಗಂಟೆಗೆ ದೇವ್ರ ಪೂಜೆ ಎಲ್ಲ ಮಾಡಿದೆ. ಪ್ರತಿ ವರ್ಷವೂ ನಾನು ಹೊಸ ವರ್ಷದ ದಿನ ಧನುರ್ಮಾಸನ ಸ್ಟಾರ್ಟ್ ಮಾಡ್ತೀನಿ. ಶನಿಮಾತ್ಮನ ಟೆಂಪಲಲ್ಲಿ 6 ಗಂಟೆಗೆಲ್ಲ ಮಹಾಮಂಗಳಾರತಿ ಆಗುತ್ತೆ.
ನಾನು ಹರಿ ಈಗ ಹೊರಡ್ತಾ ಇದ್ದೀವಿ. ಸೊ ಮಕ್ಕಳಿನ್ನೂ ಮಲಗಿದ್ದಾರೆ. ನಾವೀಗ ಅವರು ಎದ್ದೊಳಷ್ಟೊತ್ತಿಗೆ ಹೋಗಿದ್ದು ಬರ್ತೀವಿ. ಬನ್ನಿ, ವ್ಲಾಗ್ನಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ಹೊಸ ವರ್ಷ ಇದ್ದ ಕಾರಣ ಹರಿ ರಜಾ ಹಾಕಿದ್ರು. ಸೊ ನನ್ನ ಜೊತೆ ಅವರು ಟೆಂಪಲ್ಗೆ ಬರ್ತಾ ಇರೋದು ನನಗಂತೂ ಸಖತ್ ಖುಷಿ ಆಯಿತು. ಅವ್ರು ಇವತ್ತು ಒಂದಿನ ಮಾತ್ರ ನನ್ನ ಜೊತೆ ಧನುರ್ಮಾಸಕ್ಕೆ ಬಂದಿರೋದು. ಅವ್ರಿಗೆ ಕೆಲಸಕ್ಕೆ ರಜಾ ಇರೋದಿಲ್ಲ, ಹಾಗಾಗಿ ಅವರು ಇವತ್ತು ಒನ್ ಡೇ ಬರ್ತಾ ಇರೋದೇ ನನಗೆ ತುಂಬಾ ಖುಷಿ ಇದೆ. ಸೊ ಟೆಂಪಲ್ಗೆ ಹೋಗೋಣ. ಅಲ್ಲಿ 5, 5:15ಗೆಲ್ಲ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ ಪೂಜೆ. ಈ ಟೆಂಪಲ್ ಇರೋದು ನಮ್ಮ ಮಂಡ್ಯದಲ್ಲಿರೋ ಸ್ವರ್ಣಸಂದ್ರದಲ್ಲಿ. ಸೊ ಟೆಂಪಲ್ ನೇಮ್ ಬಂದು ಶನಿಮಾತ್ಮ ಟೆಂಪಲ್. ನನಗೆ ಹೋಗುವಾಗ ಹಸು ಸಹ ಸಿಕ್ತು, ನಂಗೆ ತುಂಬಾ ಖುಷಿ ಆಯಿತು. ಅದು ಲಕ್ಷ್ಮೀ ಸಂಕೇತ. ಸೊ ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಹೊಸ ವರ್ಷನ ಟೆಂಪಲಲ್ಲಿ. ತುಂಬ ಜನ ಸೇರ್ತಾರೆ, ಹಾಗಾಗಿ ನಾವು ವರ್ಷ ವರ್ಷ ಮಿಸ್ಸೇ ಮಾಡದೆ ನಾನು ಧನುರ್ಮಾಸನ ಮಾಡ್ತೀನಿ. ಧನುರ್ಮಾಸ ಮಾಡೋದ್ರಿಂದ ಒಂದು ಒಳ್ಳೆ ವೈಬ್ಸ್ ಕ್ರಿಯೇಟ್ ಆಗುತ್ತೆ, ಹಾಗಾಗಿ ನಾನು ಧನುರ್ಮಾಸನ ವರ್ಷ ವರ್ಷ ಮಿಸ್ ಮಾಡದೆ ಮಾಡ್ತೀನಿ. ಸೊ ನೀವೆಲ್ಲ ಯಾರ್ಯಾರು ಧನುರ್ಮಾಸನ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಅಂಗಡಿಯಲ್ಲೇ ನಾನು ಎಳ್ಬತ್ತಿ, ಗಂಧಕಡ್ಡಿ ಮತ್ತು ಕರ್ಪೂರ, ತುಳಸಿ ಎಲ್ಲ ತೊಗೊಂಡು ಹೋಗಿದ್ದೆ. ಸೊ ಅಲ್ಲೇ ಪೂಜೆ ಮಾಡೋಣ ಅಂತ ಹೇಳಿ ಅಲ್ಲಿ ಒಂದು ಪ್ಯಾಕೆಟ್ ಬಂದು 20 ರುಪೀಸ್ ಇರುತ್ತೆ. ಹೀಗೆ ಬನ್ನಿ ಮರಕ್ಕೆ ಪೂಜೆ ಮಾಡೋದ್ರಿಂದ ತುಂಬಾ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಲ್ವಾ, ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ನಾನು ಹರಿ ಕೈಲೇ ಪೂಜೆ ಮಾಡಿಸ್ದೆ ಮಾಡಿ ಅಂತ ಹೇಳಿ. ಬನ್ನಿ ಮರ, ತುಳಸಿ ಮರ ಹಾಗೆ ಅರಳಿಕಟ್ಟೆನ ಸುತ್ತೋದ್ರಿಂದ ಮನಸ್ಸಿಗೆ ಒಂದು ಒಳ್ಳೆ ಶಾಂತಿ, ನೆಮ್ಮದಿ ಅಂತ ಹೇಳ್ಬೋದು.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಈ ಕೋಲ್ಡ್ ವೆದರ್ಗೆ ನನ್ನ ವಾಯ್ಸು ಸಹ ಸ್ವಲ್ಪ ಚೇಂಜ್ ಆಗಿದೆ. ನಾವು 4 ಜನ ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ, ಬಟ್ ಹರಿ ಬೇಡ, ಮಕ್ಕಳೆಲ್ಲ ಸುಮ್ಮನೆ ಚಳಿ ಈಗ ಅಂತ ಹೇಳಿ ಅವ್ರನ್ನ ಅವಾಯ್ಡ್ ಮಾಡಿದ್ರು. ಮಕ್ಕಳನ್ನು ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಹೋಲ್ ಫ್ಯಾಮಿಲಿ ಕಂಪ್ಲೀಟ್ ಅಂತ ಅನ್ನಿಸ್ತಾ ಇತ್ತು. ಸೊ it's okay, ಪರವಾಗಿಲ್ಲ, ಹರಿನಾದರೂ ಬಂದ್ರಲ್ಲ, ನಂಗೆ ಅದೇ ಖುಷಿ ಇದೆ. ಫ್ರೆಂಡ್ಸ್, ನೀವು ನಿಮ್ಮ ಹತ್ತಿರದ ದೇವಸ್ಥಾನಗಳನ್ನ ವಿಸಿಟ್ ಮಾಡಿ ಧನುರ್ಮಾಸನ ಸ್ಟಾರ್ಟ್ ಮಾಡಿ. ಸೊ ನವಗ್ರಹಕ್ಕೆ ನೀವು ಎಳ್ಬತ್ತಿ ಹಚ್ಸೋದ್ರಿಂದ ನಿಮ್ಮ ಮನಸ್ಸಿಗೂ ನೆಮ್ಮದಿ, ಶಾಂತಿ ಎಲ್ಲ ಸಿಗುತ್ತೆ, ಕಷ್ಟಗಳು ಎಷ್ಟೋ ಕಡಿಮೆ ಆಗುತ್ತೆ ಅನಿಸುತ್ತೆ. ಸೊ ನೀವು ಒಂದ್ಸಾರಿ ದೇವಸ್ಥಾನಕ್ಕೆ ಹೋಗಿ. ಮೊದಲಿಗೆ ಬನ್ನಿ ಮರ, ಅರಳಿ ಮರ, ಬೇವಿನ ಮರ, ಹೆಕ್ಕದ ಗಿಡ ಇವೆಲ್ಲದಕ್ಕೂ ಪ್ರದಕ್ಷಿಣೆ ಹಾಕಿ ನವಗ್ರಹಕ್ಕೆ 9 ಎಳ್ಬತ್ತಿಗಳನ್ನ ಹತ್ತಿಸಿದ ಮೇಲೆ ನಾನು ದೇವಸ್ಥಾನದೊಳಗೋಗಿ ದೇವ್ರ ಪೂಜೆ ಮಾಡೋದು. ಸೊ ಇವೆಲ್ಲ ನಮಗೆ ಕಷ್ಟಗಳನ್ನ ಕಳೆದು ನಂತರ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡೋದ್ರಿಂದ ಒಂದು ಒಳ್ಳೆಯದಾಗತ್ತೆ ಅನ್ನೋದು ನಮ್ಮ ನಂಬಿಕೆ. ಕೆಲವೊಬ್ಬರು ಎಳ್ಬತ್ತಿನ ಮನೇಲೇ ಮಾಡ್ತಾರೆ. ಎಳ್ಳನ್ನ ತಂದು ಅದಕ್ಕೆ ಎಳ್ಬತ್ತಿದು ಬಟ್ಟೆ ತಂದು ಎಳ್ಳಲ್ಲಿ ಒಂದು ಕಲ್ಲು ಸಹ ಇಲ್ದಾಗೆ ನೀಟಾಗಿ ಸೋಸಿ ಅದನ್ನು ಬುತ್ತಿ ಮಾಡಿ ಎಣ್ಣೆ ಒಳಗೆ ಅದನ್ನ ಅದ್ದಿ ಇಡ್ತಾರೆ. ಒಂಬೊಂಬತ್ತು ಎಳ್ಬತ್ತಿನ ತಂದು ಮನೆಯಿಂದ ಅವರು ದೇವಸ್ಥಾನದಲ್ಲಿ ಹತ್ತಿಸ್ತಾರೆ. ಆದರೆ ಅದು ಮಾಡುವಾಗ ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು, ಯಾವುದೇ ರೀತಿ ಅಂಟು ಮುಂಟು ಆಗಬಾರ್ದು ಅಂತ. ಹಾಗಾಗಿ ನಾನು ಎಳ್ಬತ್ತಿನ ಅಂಗಡಿಲೇ ತಗೊಳ್ತೀನಿ. ಈಗ ನಾವು ಬಂದಿರೋದು ಆಂಜನೇಯನ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲೇ ಇದೆ. ಸೊ ಈ ರೀತಿ ಪ್ಯಾಕೆಟ್ ಸಿಗುತ್ತೆ, ಇದು 20 ರುಪೀಸ್. ನವಗ್ರಹ ಪ್ರದಕ್ಷಿಣೆ ಮಾಡಬೇಕಾದ್ರೆ 9 ಸುತ್ತುಗಳನ್ನ ನಾವು ಸುತ್ತಬೇಕಾಗತ್ತೆ. ಹಾಗಾಗಿ ಒಂದೊಂದು ಸುತ್ತಿಗೆ ಒಂದೊಂದು ಎಳ್ಬತ್ತಿನ ಹತ್ತಿಸ್ತಾ ಹೋದರೆ 9 ಎಳ್ಬತ್ತಿಗಳಾಗುತ್ತೆ. ನಂತರ ನಾವು ದೇವಸ್ಥಾನದೊಳಗೆ ಹೋಗ್ತೀವಿ. ನಾವೀಗ ಬಂದಿರೋದು ಶನಿಮಾತ್ಮನ ದೇವಸ್ಥಾನಕ್ಕೆ. ಬನ್ನಿ ದೇವ್ರ ದರ್ಶನ ಮಾಡೋಣ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡು ತಂದೆ.
ದೇವ್ರ ದರ್ಶನ ಎಲ್ಲ ಮಾಡಿದ್ಮೇಲೆ ಈ ರೀತಿ ಪ್ರಸಾದನ ವಿತರಣೆ ಮಾಡ್ತಾರೆ. ಸಿಹಿ ಪೊಂಗಲ್, ಲಾಡು ಪ್ರಸಾದನ ಅವರು ಕೊಟ್ಟರು. ಈ ವರ್ಷದ ಹೊಸ ವರ್ಷವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನಾವು ನೆಕ್ಸ್ಟ್ ವಿಸಿಟ್ ಮಾಡಿ ಟೆಂಪಲ್ ಬಂದು ರಾಮಸೀತಾ ಟೆಂಪಲ್.
ಸೊ ನಮ್ಮ ಬಾಸ್ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ. ಅಲ್ಲೂ ಸಹ ನಮಗೆ ತೀರ್ಥ ಪ್ರಸಾದ ಸಿಕ್ತು. ನಾವು ಪ್ರಸಾದ ತೊಗೊಂಡು ನೆಕ್ಸ್ಟ್ ಬಂದಿದ್ದ ಟೆಂಪಲ್ ಬಂದು ನಮ್ಮ ಆಂಜನೇಯನ ಟೆಂಪಲ್. ಅಲ್ಲಾದ್ರ ಮುಂಭಾಗನೇ ಚಾಮುಂಡೇಶ್ವರಿ ಟೆಂಪಲ್ ಸಹ ಇದೆ. ಅಲ್ಲೂ ವಿಸಿಟ್ ಮಾಡಿ ನಾವು ಮನೆಗೆ ರಿಟರ್ನ್ ಆದ್ವಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆದರು. So once again happy new year ಮಕ್ಕಳೇ. ಸಾರಿ, ಮಕ್ಕಳನ್ನೆಲ್ಲ ಸ್ಕೂಲ್ ಬಿಡೋಕ್ಕೆ ಅಂತ ಹೊರಟರು.
ಎಲ್ಲರಿಗೂ once again happy new year. So ನೋಡಿದ್ರಲ್ವಾ ನಮ್ಮ ಧನುರ್ಮಾಸನ. ನಾನು ಹರಿ ಯಾವ ರೀತಿ ಧನುರ್ಮಾಸನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಾನು 5 ದಿನಾನ ಧನುರ್ಮಾಸನ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ನನಗೆ ಫಸ್ಟ್ ಡೇ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಮಕ್ಳಿಗಿಷ್ಟ ಅಂತ ಹೇಳಿ ಹರಿ ಚಿಪ್ಸ್ ತಗೊಳ್ತಾ ಇದ್ರು. ಮಕ್ಕಳಿಗೆ ಸ್ಕೂಲ್ ಇಲ್ಲ ಅಂದಿದ್ರೆ ಹರಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಇದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಸ್ಕೂಲಿಂದ ಕರ್ಕೊಂಡು ಬರ್ತಾ ಹಾಗೆ ಬೇಕ್ರಿಲಿ ice cream, biscuit, apple cake, chips ಎಲ್ಲ ತೊಗೊಂಡು ನಾವು ನ್ಯೂ ಇಯರ್ ಪಾರ್ಟಿನ ಮಾಡ್ತಾ ಇದ್ದೀವಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಮಕ್ಕಳೆಲ್ಲ ನೋಡಿ ಅಪ್ಪು ಫಿಲಮ್ ನೋಡಿಕೊಂಡು ಐಸ್ ಕ್ರೀಮ್ನ ಒಂದು ಸ್ವಲ್ಪನೇ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.